ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ BPL ration card ಇರುವಂತವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಕೂಡ ಇದೆ, ಹಾಗೆ ಒಂದು ಕಹಿ ಸುದ್ದಿ ಕೂಡ ಇದೆ. ಓಕೆನಾ? ಸೊ ಎರಡು ಸಿಹಿ ಸುದ್ದಿ ಕಹಿ ಸುದ್ದಿ ಎರಡೂ ಕೂಡ ಇದೆ. ಸೊ ಇದು ಸರ್ಕಾರದಿಂದ ಬಂದಿರುವಂತಹ ಆದೇಶ. ಸೊ ಏನು ಎತ್ತ ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ನಾನು ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಅಂದ್ರೆ BPL card ದಾರರನ್ನ ಇನ್ ಮುಂದೆ APL card ದಾರರನ್ನಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ CM Siddaramaiah sir ಅವರೇ ತಿಳಿಸಿರುವಂತದ್ದು. ಯಾರನ್ನೆಲ್ಲ ಹಾಗಾದ್ರೆ APL card ದಾರರಿಗೆ ವರ್ಗಾವಣೆಯನ್ನ ಮಾಡ್ತಾ ಇದ್ದಾರೆ? ನೇರವಾಗಿ ನಿಮ್ಗೆ ಹೇಳೋದಿಲ್ಲ ಕೇಳೋದಿಲ್ಲ, ನೀವು BPL card ದಾರರಾಗಿದ್ರು ಕೂಡ ನಿಮ್ಗೆ ಗೊತ್ತಿಲ್ದಾಗೆ ನೀವು APL ಕಾರ್ಡ್ಗೆ ವರ್ಗಾವಣೆ ಮಾಡಿರುತ್ತೆ ಸರ್ಕಾರ. ಓಕೆನಾ? ಸೊ ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಅಂಡ್ ಅದಷ್ಟೇ ಅಲ್ಲ, ಈಗ ಅಂಗನವಾಡಿ ಟೀಚರ್ಸ್ ಗಳಿಗೆ ಕಳೆದ 4 ತಿಂಗಳಿಂದ ಸಂಬಳ ಆಗಿಲ್ಲ ಅಂತ ಹೇಳ್ಬಿಟ್ಟು ದೂರು ಬರ್ತಾ ಇದೆ. ಸೊ ಇದ್ರ ಬಗ್ಗೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ತಿಳಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾದಂತಹ ವಿಷಯವನ್ನ ತಿಳ್ಕೊಂಡ್ ಬರೋಣ. ಸೊ ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಪುಣ್ಯ ಶಮನ್ ಚಾನಲ್ ಹಾಗೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಏನು ಕಹಿ ಸುದ್ದಿ BPL ration card ದಾರರಿಗೆ ಅದನ್ನ ತಿಳಿಸ್ಬಿಡ್ತೀನಿ. ಅದಾದ್ಮೇಲೆ ಸಿಹಿ ಸುದ್ದಿಯನ್ನ ನೋಡ್ಬಿಡೋಣ. ಕಹಿ ಸುದ್ದಿ ಏನಪ್ಪಾ ಅಂತ ಹೇಳಿ ನೀವು ಕೇಳೋದಾದ್ರೆ, ಈಗಾಗಲೇ ನಿಮಗೆ ಗೊತ್ತಿದೆ ನಮ್ಮ ಕಾಂಗ್ರೆಸ್ 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದೆ. ಆದ್ರೆ 5 ಗ್ಯಾರಂಟಿ ಯೋಜನೆಗಳನ್ನ ಹೇಗೋ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೂ ಕೂಡ ಹಣಕಾಸು ವಿಚಾರದಲ್ಲಿ ಸರ್ಕಾರಕ್ಕೂ ಕೂಡ ತೊಂದರೆ ಇರತ್ತೆ. ಓಕೆನಾ? ಯಾಕೆ ತೊಂದರೆ ಆಗತ್ತೆ ಅಂತ ಹೇಳಿ ನೀವು ಕೇಳೋದಾದ್ರೆ, ನಮ್ಮ ರಾಜ್ಯದಲ್ಲಿ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದಾಗ BPL ration card ದಾರರು 80% ಜನಗಳು ಇದ್ದಾರೆ. ಓಕೆನಾ? ಸೊ ಈಗ ಆಂಧ್ರ ಪ್ರದೇಶ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಸೊ ಅಲ್ಲೆಲ್ಲ ನೋಡಿದ್ರೆ ಕೇವಲ 50% ಜನ BPL card ದಾರರು ಇರ್ತಾರೆ. APL card ದಾರರು ಕೂಡ 50% ಜನ ಇರ್ತಾರೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಹಂಗಾಗಿಲ್ಲ, 80% ಜನ BPL card ದಾರರು, 20% ಜನ APL card ದಾರರು ಇದ್ದಾರೆ. ಓಕೆನಾ? ಇಲ್ಲಿ 80% ಜನ BPL card ನೇ ಹೊಂದಿದ್ರೆ ಸರ್ಕಾರ 80% ಜನಗಳಿಗೂ ಕೂಡ ಸರ್ಕಾರದ ಯಾವ್ಯಾವ್ದು ಯೋಜನೆಗಳ ಲಾಭ ಇದೆಯೋ ಅದೆಲ್ಲ ಕೊಡ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ gruhalakshmi ಯೋಜನೆ ಆಗಿರ್ಬೋದು, Annabhagya yojane ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ದುಡ್ಡನ್ನ ಕೊಡ್ಬೇಕಾಗತ್ತೆ. ಸೊ ಈ ಕಾರಣದಿಂದಾಗಿ ಸರ್ಕಾರ ಇವಾಗ ಏನ್ ಮಾಡ್ತಾ ಇದೆ ಅಂದ್ರೆ, BPL card ಅರ್ಹರು ಯಾರಿದಾರೋ ಅವರನ್ನ ಬಿಟ್ಬಿಟ್ಟು ಇನ್ನು ಉಳಿದಂತ ಜನಗಳನ್ನ ಎಲ್ಲರನ್ನೂ ಕೂಡ ನಾವು APL card ದಾರರಾಗಿ ಮಾಡ್ತಾ ಇದೀವಿ. ಅಂದ್ರೆ BPL ಇಂದ APL ಗೆ ನಾವು ವರ್ಗಾವಣೆಯನ್ನ ಮಾಡ್ತಾ ಇದೀವಿ. ಅಂದ್ರೆ BPL card ಇರೋರ್ನ ಕ್ಯಾನ್ಸಲ್ ಮಾಡ್ತಾ ಇಲ್ಲ. ಓಕೆನಾ? ಸೊ ಪ್ರತಿಯೊಂದನ್ನು ಕೂಡ ಈಗ ನಾವು ಖುದ್ದಾಗಿ ನಾವೇ ಪರಿಶೀಲನೆಯನ್ನ ನಡೆಸ್ತಾ ಇದೀವಿ ಇಲಾಖೆ ಕಡೆಯಿಂದ. ಅಂದ್ರೆ BPL card ದಾರರು ಇರೋಂತವ್ರು ಏನಾದ್ರೂ IT returns ಆಗಿದಾರಾ ಅಂದ್ರೆ IT file ಮಾಡ್ತಾರೆ ಅಲ್ವಾ, ಟ್ಯಾಕ್ಸ್ ಕಟ್ತಾ ಇದಾರಾ ಅಥವಾ GST payers ಆಗಿದಾರಾ ಅವರು ಅಂತ ಹೇಳ್ಬಿಟ್ಟು ನಾವು ಕಂಡಿಡಿತಾ ಇದೀವಿ, ಓಕೆನಾ? ಅಂದ್ರೆ ಆದಾಯ ತೆರಿಗೆದಾರರಾಗಿದ್ರು ಅಂತ ಹೇಳಿದ್ರೆ BPL ration ಕಾರ್ಡ್ಗೆ ಅಪ್ಲೈ ಮಾಡೋ ಹಾಗೆ ಇಲ್ಲ. ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಾಗಿದೆ ಅಂದ್ರೆ ಈ ಕಡೆ ಟ್ಯಾಕ್ಸ್ ಕಟ್ತಾ ಇರ್ತಾರೆ, ಆದ್ರೆ ಏನೋ ಸ್ವಲ್ಪ ದುಡ್ಡನ್ನ ಕೊಟ್ಬಿಟ್ಟು ನಮ್ಗೆ BPL card ಇದ್ರೆ ಈ ರೀತಿ ಯೋಜನೆಗಳ ಲಾಭವನ್ನ ನಾವು ಪಡ್ಕೋಬಹುದಲ್ಲ ಅಂತ ಹೇಳ್ಬಿಟ್ಟು BPL card ಅನ್ನು ಕೂಡ ಮಾಡಿಸ್ಕೊಂಡಿರ್ತಾರೆ. ಸೊ ಹಂಗಾಗಿ ಆದಾಯ ತೆರಿಗೆ ಯಾರೆಲ್ಲ ಕಟ್ತಾ ಇರ್ತಾರೆ ಅವ್ರಿಗೆ ನಾವು BPL card ಅನ್ನ APL ಕಾರ್ಡ್ಗೆ ವರ್ಗಾವಣೆ ಮಾಡ್ತಾ ಇದೀವಿ. ಹಾಗೆ ಮನೆನೂ ಅಷ್ಟೇನೆ, ಸ್ವಂತ ಮನೆ ಇರ್ಲಿ, ಆದ್ರೆ 1000 ಸ್ಕ್ವೇರ್ ಫೀಟ್ ಗಿಂತ ಜಾಸ್ತಿ ಯಾರು ಮನೆ ಕಟ್ಕೊಂಡಿರ್ತಾರೋ ಅವ್ರದನ್ನು ಕೂಡ ನಾವಿಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದೀವಿ. ಕ್ಯಾನ್ಸಲ್ ಅಂದ್ರೆ BPL card cancel ಮಾಡಿ APL ಗೆ ವರ್ಗಾವಣೆ ಮಾಡ್ತಾ ಇದೀವಿ, ಓಕೆನಾ? ಹಾಗೆ ಉದ್ಯೋಗ, ಅವರು ಯಾವ ಉದ್ಯೋಗದಲ್ಲಿದ್ದಾರೆ, ಗವರ್ನಮೆಂಟ್ ಜಾಬ್ ಅಲ್ಲಿ ಇರ್ತಾರೆ. ಸೊ ಗವರ್ನಮೆಂಟ್ ಜಾಬ್ ಅಲ್ಲಿ ಇದ್ರೂ ಕೂಡ ಅವ್ರು BPL card ದಾರರೇ ಆಗಿರ್ತಾರೆ. ಒಳ್ಳೆ ಕಾರ್ ಇಟ್ಕೊಂಡು ಏನು ನ್ಯಾಯಬೆಲೆ ಅಂಗಡಿ ಮುಂದೆ ಬಂದು ಅಕ್ಕಿಯನ್ನ ತಗೊಂಡೋಗ್ತಾ ಇರ್ತಾರೆ. ಅವ್ರಿಗೆಲ್ಲ APL card ಸಿಗ್ಬೇಕು ಅಂತದ್ರಲ್ಲಿ ಅವ್ರೆಲ್ಲರೂ ಕೂಡ BPL card ದಾರರಾಗಿರ್ತಾರೆ. ಕಾರ್ ಇರೋರ್ಗೆ ನಾವು ಏನು BPL card ಕೊಡೋದೇ ಇಲ್ಲ ಅಂತ ಹೇಳಿದೀವಿ. ಆದ್ರೂ ಕೂಡ ಸ್ವಂತ ಕಾರು, ಮನೆ, ಜಮೀನು, 7 ಎಕರೆಗಿಂತ ಜಾಸ್ತಿ ಜಮೀನ್ ಇರುತ್ತೆ, ಇಂಥವ್ರೆಲ್ಲರೂ ಕೂಡ BPL card ದಾರರಾಗಿದ್ದಾರೆ. ಸೊ ಹಂಗಾಗಿ ನಾವು ಸರ್ಕಾರದಿಂದ ಎಲ್ಲಾ ಯೋಜನೆಗಳಿಗೂ ಹಣ ಹೊಂದಿಸ್ಬೇಕು ಅಂದ್ರೆ ನಮಗೂ ಕೂಡ ಕಷ್ಟ ಆಗತ್ತೆ. ಸೊ ಅಟ್ಲೀಸ್ಟ್ 50% ಜನ BPL card ದಾರರಿದ್ರೆ ಏನಾಗತ್ತೆ ಅಂದ್ರೆ ನಾವು ಖಂಡಿತವಾಗ್ಲೂ ಕರೆಕ್ಟ್ ಟೈಮಿಗೆ gruhalakshmi ಆಗಿರ್ಬೋದು ಅಥವಾ Annabhagya yojane ದುಡ್ಡಾಗಿರ್ಬೋದು ಎಲ್ಲ ಕೊಡ್ಕೊಂಡು ಹೋಗ್ಬೋದು. ಇಲ್ಲಿ 80% ಜನ BPL card ದಾರರಾದಾಗ ನಮಗೂ ಕೂಡ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಹಣವನ್ನ ಹೊಂದಿಸ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಈ ಒಂದು ನಿರ್ಧಾರವನ್ನ ಮಾಡಿದೆ, ಓಕೆನಾ? ಸೊ ಈಗ ನೀವೇ ಥಿಂಕ್ ಮಾಡಿ, ನೀವು BPL card ದಾರರಾಗಿ ಇರೋದಕ್ಕೆ ಅರ್ಹರ ಅಥವಾ APL card ದಾರರಾಗಿ ಇರೋದಕ್ಕೆ ಅರ್ಹರ ಅಂತ ಹೇಳ್ಬಿಟ್ಟು. ಇವಾಗ ನಿಮ್ ತಲೆಯಲ್ಲಿ ಇನ್ನೊಂದು ಯೋಚನೆ ಸ್ಟಾರ್ಟ್ ಆಗತ್ತೆ, ಇದೇನು ಮುಂಚೆಯಿಂದ ಹೇಳ್ಕೊಂಡ್ ಬರ್ತಾನೆ ಇದೆ ಸರ್ಕಾರ, ಅಂಡ್ ಅನಿತಾ ಮೇಡಮ್ ಕೂಡ ಅಷ್ಟೇನೆ ಮುಂಚೆಯಿಂದ ಹೇಳ್ತಾನೆ ಇದಾರೆ, ಈ ರೀತಿ ಮಾಡುತ್ತಂತೆ ಸರ್ಕಾರ, ಕ್ಯಾನ್ಸಲ್ ಮಾಡುತ್ತಂತೆ BPL card ನ, ಈ ರೀತಿ ಸುಳ್ಳು ಹೇಳಿ BPL card ಮಾಡಿಸ್ಕೊಂಡ್ರೆ ಅಂತ ಹೇಳ್ಬಿಟ್ಟು. ಬಟ್ ಈ ಸಲ ಏನ್ ಮಾಡ್ತಿದ್ದಾರೆ ಅಂದ್ರೆ ಖುದ್ದಾಗಿ ಸರ್ಕಾರದಿಂದಾನೇ ಡೈರೆಕ್ಟ್ ಆಗಿ ನಿಮ್ಗೆ ಹೇಳಲ್ಲ ಕೇಳಲ್ಲ, ಅವರೇ ಆಲ್ರೆಡಿ ಡಿಲೀಟ್ ಮಾಡ್ತಾ ಇದ್ದಾರೆ ರೇಷನ್ ಕಾರ್ಡ್ BPL card ದಾರರಿಂದ, ಓಕೆನಾ? ಸೊ ಈ ರೀತಿ ನಾವು ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಪತ್ರಿಕಾಗೋಷ್ಠಿ ಕೂಡ ಸ್ವತಃ ಆಹಾರ ಇಲಾಖೆ ಸಚಿವರಾದಂತ KH Muniyappa ಅವರು ತಿಳಿಸಿದ್ದಾರೆ, ಓಕೆನಾ? ಸದ್ಯದಲ್ಲೇ ನಿಮ್ದು ಯಾರಾದ್ರೂ ಅರ್ಹರಿಲ್ಲ ಅಂತ ಅಂದ್ರೆ ನಿಮ್ದು APL ಕಾರ್ಡ್ಗೆ ಟ್ರಾನ್ಸ್ಫರ್ ಆಗಿರುತ್ತೆ. ನೀವು ಮುಂದೆ ಒಂದಿನ ಅಕ್ಕಿ ತಗೊಳಕ್ ಹೋದಾಗ ಇಲ್ಲಪ್ಪ ನೀನ್ BPL card ಅರ್ಹರಲ್ಲ, ನಿನ್ನ ಹತ್ರ ಆದಾಯ ತೆರಿಗೆ ಕಟ್ತಾ ಇದ್ದೆ, ಸರ್ಕಾರ ಕಂಡಿಡಿದಿದೆ ಅಂತ ಹೇಳ್ಬಿಟ್ಟು ನಿಮ್ಗೂ ಕೂಡ ಹೇಳುತ್ತೆ. ಹಾಗೆ ಯಾರ್ದೆಲ್ಲ APL ಕಾರ್ಡ್ಗೆ ವರ್ಗಾವಣೆ ಆಗಿದೆ ಅಂತ ಹೇಳಿ ಸರ್ಕಾರ ಮಾಡುತ್ತೋ ಅದನ್ನ ಲಿಸ್ಟ್ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆ ಲಿಸ್ಟ್ ನಮ್ಗೆ ಕೊಟ್ರು ಅಂತ ಹೇಳಿದ್ರೆ ಖಂಡಿತ ಯಾರ್ಯಾರೆಲ್ಲ BPL ಇಂದ APL ಹೋಗಿದ್ದಾರೆ ಅಂತ ಹೇಳಿ ತಿಳಿಸ್ಕೊಡ್ತೀವಿ, ಓಕೆನಾ? ಸೊ ಇದಿಷ್ಟು ಕಹಿ ಸುದ್ದಿ ಅಂತಾನೆ ಹೇಳ್ಬೋದು. ಆಕ್ಚುಲಿ ಇದು ಕಹಿ ಸುದ್ದಿ ಏನಲ್ಲ, ಸೊ ಇದು ಅರ್ಹರು ಯಾರು ಇರ್ತಾರೋ ಅವ್ರು ಮಾತ್ರನೇ BPL card ಮಾಡಿಸ್ಕೋಬೇಕಲ್ವಾ. ಸೊ ಇದಿಷ್ಟು ನಿಮ್ಗೆ ಒಂದು ವಿಷಯ ಗೊತ್ತಾಯ್ತಲ್ವಾ. ಸೊ ನೆಕ್ಸ್ಟ್ ನೋಡೋದಾದ್ರೆ ಸಿಹಿ ಸುದ್ದಿ ಏನಪ್ಪಾ ಅಂತ ಹೇಳಿ ನೀವು ಕೇಳೋದಾದ್ರೆ, ಈಗ ಆಲ್ರೆಡಿ ನಾನು ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಈ ವಿಷಯನ ಹೇಳಿದ್ದೆ, ಎಷ್ಟು ಜನ ನೋಡಿದಿರೋ ಇಲ್ವೋ ಅಂತ ಗೊತ್ತಿಲ್ಲ, ಬಟ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣದ್ರ ಬದಲಾಗಿ ಇನ್ ಮುಂದೆ ದಿನಸಿ ಕಿಟ್ ಅನ್ನ ಕೊಡ್ತೀವಿ, ತೊಗರಿಬೇಳೆ, ಎಣ್ಣೆ, ಸಕ್ಕರೆ ಅಂತ ಹೇಳಿ ಈಗ ಆಲ್ರೆಡಿ ಸರ್ಕಾರನೇ ಹೇಳಿತ್ತು ಅಲ್ವಾ, ಅದನ್ನ ಮತ್ತೆ ಕ್ಯಾನ್ಸಲ್ ಮಾಡ್ತು, ಓಕೆನಾ? ಸೊ ಮೊನ್ನೆ ಗುರುವಾರ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಇಲ್ಲ, ನಾವು ದಿನಸಿ ಕಿಟ್ ಕೂಡ ವಿತರಣೆಯನ್ನ ಮಾಡೋದಿಲ್ಲ. ಸೊ ಈಗ ಯಾವ ರೀತಿಯಾಗಿ ನಾವು ಉಚಿತ ಅಕ್ಕಿ ಹಣ ಅಂತ ಹೇಳಿ ಕೊಡ್ತಾ ಹೋಗ್ತಾ ಇದೀವೋ ಅದೇ ರೀತಿ ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಮುಖ್ಯಮಂತ್ರಿಗಳಾದಂತ CM ಸಿದ್ದರಾಮಯ್ಯ ಅವರೇ ಘೋಷಣೆಯನ್ನ ಮಾಡಿರುವಂತದ್ದು, ಓಕೆನಾ? ಹಲವಾರು ಸಚಿವರು ಏನ್ ಮಾಡಿದ್ರೆ CM ಹತ್ರ ಕೋರಿಕೆಯನ್ನ ಇಟ್ರು, ಓಕೆನಾ? ಸೊ ಇಲ್ಲ, ನಾವು ಈ ರೀತಿ ದಿನಸಿ ಕಿಟ್ಗಳನ್ನ ಕೊಟ್ಬಿಡೋಣ ಬಿಡಿ, ಯಾಕೆಂದ್ರೆ ಜನಗಳು ಕೇಳ್ತಾ ಇರೋದು ಅದನ್ನೇನೆ. 93% ಜನಗಳು ನಮ್ಗೆ ಅಕ್ಕಿ ಹಣನೂ ಬೇಡ ಅಥವಾ ಅಕ್ಕಿ ಕೂಡ ಬೇಡ, ಈ ರೀತಿ ದಿನಸಿ ಕಿಟ್ ಕೊಡಿ, ತೊಗರಿಬೇಳೆ, ಎಣ್ಣೆ, ಸಕ್ಕರೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ಕೇಳಿದ್ರು ಕೂಡ ನಮ್ಮ CM ಸಿದ್ದರಾಮಯ್ಯ ಅವರು ಒಪ್ಪಿಗೆ ಕೊಟ್ಟಿಲ್ಲ. ಸೊ ಒಪ್ಪಿಗೆ ಕೊಟ್ಟಿಲ್ಲ ಅಂತ ಅಂದ್ರೆ ಅವ್ರು ತಪ್ಪು ಮಾಡ್ತಾ ಇದ್ದಾರೆ, ಕೊಡ್ಬೇಕಾಗಿತ್ತು ಅಂತ ಅರ್ಥ ಅಲ್ಲ, ಅವರು ಯೋಚನೆ ಮಾಡಿರೋದು ಕೂಡ ಸರಿ ಇದೆ, ಓಕೆನಾ? ಯಾಕೆಂದ್ರೆ 2-2 ಕೆಜಿ ತೊಗರಿ ಬೇಳೆ, 1-1 ಕೆಜಿ ಸಕ್ಕರೆ, 1 ಲೀಟರ್ ಅಡಿಗೆ ಎಣ್ಣೆನ ಪ್ರತಿಯೊಬ್ಬರಿಗೂ ನಾವು ಕೊಡ್ಲಿಕ್ಕೆ ಆಗೋದಿಲ್ಲ. ಇವಾಗ ನಮಗ್ ಸರಿ ಅನ್ಸುತ್ತೆ, ಮುಂದೆ ಒಂದು ದಿನ ಅದು ನಮ್ಗೆ ಎಫೆಕ್ಟ್ ಆಗತ್ತೆ. ಇಬ್ರಿದ್ದವ್ರಿಗೂ ಅಷ್ಟೇ ಕೊಡ್ಬೇಕಾಗತ್ತೆ, ಅಥವಾ ಒಂದ್ ರೇಷನ್ ಕಾರ್ಡ್ ಅಲ್ಲಿ 5 ಜನ ಇದ್ದವ್ರಿಗೂ ಅಷ್ಟೇ ಕೊಡ್ಬೇಕಾಗತ್ತೆ. ಸೊ ಇದೆಲ್ಲ ಸರಿ ಬರೋದಿಲ್ಲ, ನಾವೇ ಗೊಂದಲವನ್ನ ಸೃಷ್ಟಿ ಮಾಡ್ದಂಗ ಆಗತ್ತೆ ನಮ್ ಜನಗಳಿಗೆ. ಸೊ ಹಂಗಾಗಿ ಬೇಡವೇ ಬೇಡ. ಇವಾಗ ಯಾವ ರೀತಿ ಅನ್ನಭಾಗ್ಯದ್ದು ಉಚಿತ ಅಕ್ಕಿ ಹಣ ಅಂತ ಹೋಗ್ತಾ ಇದೆಯೋ ಅದನ್ನ ಕರೆಕ್ಟ್ ಆಗಿ ನಾವು ಪ್ರತಿ ತಿಂಗಳು ಕೊಡ್ಕೊಂಡು ಹೋಗೋಣ, ಯಾರಿಗೂ ಕೂಡ ಮಧ್ಯದಲ್ಲಿ ನಿಲ್ಸೋದ್ ಬೇಡ, ಪ್ರತಿಯೊಬ್ಬರಿಗೂ ಅಕ್ಕಿ ಹಣ ಬರೋ ರೀತಿನಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಸೊ ಇದು ಒಂದು ರೇಷನ್ ಕಾರ್ಡ್ ಇರುವಂತವ್ರಿಗೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬಹುದು. ಸೊ ಈಗ ಬನ್ನಿ ಹಾಗಾದ್ರೆ ಏನು ಅಂಗನವಾಡಿ ಟೀಚರ್ಸ್ ಗಳಿಗೆ ಎಷ್ಟು ತಿಂಗಳಿಂದ ಸಂಬಳ ಆಗಿಲ್ಲ, ಯಾಕೆ ಸಂಬಳ ಆಗಿಲ್ಲ, ಇದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನಂತ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಮುಂದೆ ಮಾಹಿತಿಯನ್ನ ಇಡ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಇಲ್ಲಿ ಸಾಕಷ್ಟು ಜಿಲ್ಲೆಗಳಿಗೆ ಅಂಗನವಾಡಿ ಟೀಚರ್ಸ್ ಗಳಿಗೆ ಏನು ಸಂಬಳ ಬಂದಿಲ್ಲ ಅಂತ ಹೇಳ್ಬಿಟ್ಟು ದೂರನ್ನ ಕೊಡ್ತಾ ಇದ್ದೀರಾ. ಸೊ ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಕೊಪ್ಪಳ ಆಗಿರ್ಬೋದು, ಕೋಲಾರ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು. ಸೊ ನೀವ್ ಯಾವ ಜಿಲ್ಲೆಯವರು ಇದ್ದೀರೋ ನನಗೆ ಗೊತ್ತಿಲ್ಲ. ಸದ್ಯಕ್ಕಂತೂ ಈ ಜಿಲ್ಲೆಯ ಅಂಗನವಾಡಿ ಟೀಚರ್ಸ್ಗಂತೂ ಕಳೆದ 4 ತಿಂಗಳಿಂದ ಸಂಬಳ ಆಗಿಲ್ಲ ಅಂತ ಹೇಳಿ ದೂರು ಬರ್ತಾ ಇದೆ. ಸೊ ಆ ಕಾರಣದಿಂದಾಗಿ ಅಟ್ಲೀಸ್ಟ್ ನಮ್ಮ ವಿಡಿಯೋ ಮುಖಾಂತರ ಸರ್ಕಾರಕ್ಕೆ ತಲುಪ್ಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಷಯವನ್ನ ಹೇಳ್ತಾ ಇದ್ದೀನಿ, ಓಕೆನಾ? ಪಾಪ ಇಲ್ಲಿ ಅಂಗನವಾಡಿ ಟೀಚರ್ಸ್ ಏನ್ ಹೇಳ್ತಾರೆ ಅಂತಂದ್ರೆ 4 ತಿಂಗಳಿಂದ ನಮಗೆ ಸಂಬಳ ಕೊಟ್ಟಿಲ್ಲ ಅಂದ್ರೆ ನಾವ್ ಹೇಗೆ ಜೀವನವನ್ನ ಮಾಡೋದು? ಇವರು ಗ್ಯಾರಂಟಿ ಯೋಜನೆ, gruhalakshmi, ಗೃಹಜ್ಯೋತಿ ಅಥವಾ ಅನ್ನಭಾಗ್ಯ ಅಂತ ಹೇಳಿ ದುಡ್ಡು ಹೊಂದಿಸೋದ್ರಲ್ಲಿ ಸೊ ನಮ್ಗಿಲ್ಲಿ ಅಂಗನವಾಡಿ ಟೀಚರ್ಸ್ಗೆ ಸಂಬಳನೇ ಕೊಡ್ತಾ ಇಲ್ಲ, ಏನಾದ್ರೂ ಗ್ಯಾರಂಟಿ ಎಫೆಕ್ಟ್ ಇಂದ ಏನಾದ್ರೂ ನಮ್ಗೆ ಸಂಬಳವನ್ನ ಕೊಡ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಅಂಗನವಾಡಿ ಟೀಚರ್ಸ್ ಗಳು ಅವರ ಒಂದು ಮನಸ್ಸಿನ ಮಾತನ್ನ ಹೇಳ್ಕೊಂತಾ ಇದ್ದಾರೆ. ಸೊ ಆದ್ರೂ ಆಗ್ಬೋದೇನೋ, ಹೇಳಕ್ ಆಗೋದಿಲ್ಲ. ಈ ಕಡೆ ಗ್ಯಾರಂಟಿ ಯೋಜನೆಗಳಿಗೂ ದುಡ್ಡನ್ನ ಹೊಂದಿಸ್ಬೇಕು ಸರ್ಕಾರ. ಸೊ ಆ ಕಾರಣದಿಂದಾಗಿ ಇಲ್ಲಿ ಅಂಗನವಾಡಿ ಟೀಚರ್ಸ್ಗೆ ಏನಾದ್ರೂ ದುಡ್ಡು ಬರೋದನ್ನ ನಿಲ್ಲಿಸ್ಬಿಟ್ಟಿದೆಯೋ ಏನೋ ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ. ಸೊ ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಸೊ ಎಲ್ಲ ಗೊತ್ತಿದ್ದು ಅಂಗನವಾಡಿ ಟೀಚರ್ಸ್ ಈ ರೀತಿ ಯಾಕೆ ದೂರನ್ನ ಸಲ್ಲಿಸ್ತಾ ಇದ್ದಾರೆ? ಸೊ ಇಲ್ಲಿ ನಾವು ಅಂಗನವಾಡಿ ಟೀಚರ್ಸ್ ಗಳಿಗೆ ಸಂಬಳವನ್ನ ಕೊಡ್ಬೇಕು ಅಂತ ಹೇಳಿದ್ರೆ ನಾವು ರಾಜ್ಯ ಸರ್ಕಾರದಿಂದ ಮಾತ್ರ ಕೊಡೋದಿಲ್ಲ, ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಎರಡು ಸೇರಿ ಅನುದಾನವನ್ನ ಕೊಟ್ಟು ನಿಮ್ಗೆ ಸಂಬಳವನ್ನ ಕೊಡುವಂತದ್ದು. ಫಾರ್ ಎಕ್ಸಾಂಪಲ್, ಈಗ ಕೇಂದ್ರ ಸರ್ಕಾರದ್ದು 40% ಇರುತ್ತೆ ಅಂಗನವಾಡಿ ಟೀಚರ್ಸ್ಗೆ ಸಂಬಳ, ಓಕೆನಾ? ಅಂಡ್ ರಾಜ್ಯ ಸರ್ಕಾರದ್ದು 60% ಇರುತ್ತೆ. ಹಾಗಾದ್ರೆ ಎಷ್ಟು ಅಮೌಂಟ್ ಅಂದ್ರೆ ಕೇಂದ್ರ ಸರ್ಕಾರ 4,000 ರೂಪಾಯಿ ಹಣ ಬಿಡುಗಡೆ ಮಾಡುತ್ತೆ, ರಾಜ್ಯ ಸರ್ಕಾರ 7,000 ರೂಪಾಯಿ ಹಣವನ್ನ ಬಿಡುಗಡೆ ಮಾಡುತ್ತೆ. ಟೋಟಲ್ ಒಂದು 11,000 ರೂಪಾಯಿ ದುಡ್ಡನ್ನ ಅಂಗನವಾಡಿ ಟೀಚರ್ಸ್ಗೆ ಸಂಬಳ ಅಂತ ಹೇಳಿ ಕೊಡುವಂತದ್ದು ಪ್ರತಿ ತಿಂಗಳು, ಓಕೆನಾ?
ಸೊ ಇಲ್ಲಿ ಏನಾಗಿದೆ ಅಂದ್ರೆ ಕಳೆದ 2-3 ತಿಂಗಳಿಂದ ಕೇಂದ್ರ ಸರ್ಕಾರನೇ ನಮ್ಗೆ ಅನುದಾನವನ್ನ 4-4 ಸಾವಿರ ರೂಪಾಯಿ ಬಿಡುಗಡೆ ಮಾಡಿಲ್ಲ. ಸೊ ಅವರು ಬಿಡುಗಡೆ ಮಾಡಿಲ್ಲ ಅನ್ನೋಕ್ಕೋಸ್ಕರನೇ ನಾವಿಲ್ಲಿ ಅಂಗನವಾಡಿ ಟೀಚರ್ಸ್ ಗಳಿಗೆ ಹಣವನ್ನ ಹಾಕ್ಲಿಕ್ಕೆ ಆಗಿಲ್ಲ. ಕೇಂದ್ರ ಕೊಡ್ಬೇಕಾಗಿರುವಂತ ಅನುದಾನವನ್ನ ಬಿಡುಗಡೆ ಮಾಡಿದ್ರೆ ನಾವೆಷ್ಟು ಮ್ಯಾಚ್ ಮಾಡ್ಬೇಕು ಹಣವನ್ನ, ಅದನ್ನ ಮ್ಯಾಚ್ ಮಾಡ್ಬಿಟ್ಟು ನಾವು ಟೀಚರ್ಸ್ ಗಳಿಗೆ ಸಂಬಳ ಖಂಡಿತ ಕೊಡ್ತೀವಿ. ಸೊ ಇದನ್ನ ನೀವು ಅಂಗನವಾಡಿ ಟೀಚರ್ಸ್ ಗಳು ನಮ್ಮ ರಾಜ್ಯ ಸರ್ಕಾರದ ಮೇಲೆ ದೂರನ್ನ ಇಡೋ ಆಗಿಲ್ಲ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಗೂ ಕೂಡ ಹಣವನ್ನ ಕೊಡ್ತೀವಿ, ಅಂದ್ರೆ ಸ್ಯಾಲರಿ ಬರೋ ರೀತಿನಲ್ಲಿ ಮಾಡ್ತೀವಿ. ಆದ್ರೆ ನೀವುಗಳು ಅಂಗನವಾಡಿ ಟೀಚರ್ಸ್ ಗಳು ಇವರು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಾ ಇರೋದ್ರಿಂದ ನಮ್ಗೆ ಅಂಗನವಾಡಿ ಟೀಚರ್ ಸಂಬಳವನ್ನ ಕೊಡ್ತಾ ಇಲ್ಲ ಅಂತ ಹೇಳಿ ಎಲ್ಲೂ ಕೂಡ ದೂರನ್ನ ಕೊಡಕ್ ಹೋಗ್ಬೇಡಿ. ಸೊ ಆ ರೀತಿ ಎಲ್ಲೂ ಏನು ತೊಂದರೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸ್ತಾ ಇದ್ದಾರೆ, ಓಕೆನಾ. ಬಟ್ ಇಲ್ಲಿ ಅಂಗನವಾಡಿ ಟೀಚರ್ಸ್ ಗಳು ಕೇಳ್ತಾ ಇಲ್ಲ, ನಮ್ಮ ಹತ್ರ ಬರೀ ಏನು ಫ್ರೀ ಆಗಿ ದುಡಿಸ್ಕೊಂತಾ ಇದ್ದಾರೆ ಇವರು. 4 ತಿಂಗಳು 10,000 11,000 ಸಂಬಳ ಅಂತ ಅಂದ್ರೆ ಸೊ ನಾವ್ ಯಾವ ರೀತಿಯಾಗಿ ಜೀವನವನ್ನ ಮಾಡ್ಬೇಕು 4 ತಿಂಗಳಿಂದ ಹಣ ಬಂದಿಲ್ಲ ಅಂದ್ರೆ? ಅಥವಾ ಅಂಗನವಾಡಿ ಸಹಾಯಕಿಯರು ಅವ್ರಿಗೆಲ್ಲ ಎಷ್ಟು ಸಂಬಳ? 3,500 ರೂಪಾಯಿ 4,000 ರೂಪಾಯಿ ಇರುತ್ತೆ, ಹೌದಾ? ಸೊ ಆ 3,500 ರೂಪಾಯಿನೂ ಈ ಸರ್ಕಾರ ಕೊಡ್ಲಿಕ್ಕೆ ಆಗ್ತಾ ಇಲ್ವಾ? ಇಲ್ಲಿ ಅಂಗನವಾಡಿ ಮಕ್ಳುಗಳಿಗೆ ಮೊಟ್ಟೆ ಕೊಡಿ ಬಾಳೆಹಣ್ಣು ಕೊಡಿ ಅಂತ ಹೇಳಿ ಸರ್ಕಾರ ರೂಲ್ಸ್ ಮಾಡುತ್ತೆ. ಆ ಮೊಟ್ಟೆನೂ ಕೂಡ ನಮ್ಮ ಸ್ವಂತ ದುಡ್ಡಲ್ಲೇ ನಾವು ತಂದು ಕೊಟ್ಟಿರ್ಬೇಕು. ಅದಾದ್ಮೇಲೆ ನಮ್ಗೆ ಇದಕ್ಕೆ ಗೌರವಧನ, ಸಹಾಯಧನ ಅಥವಾ ನೀವ್ ಇಷ್ಟು ಖರ್ಚು ಮಾಡಿದ್ರ ಅಂತ ಹೇಳ್ಬಿಟ್ಟು ನಮ್ಗೆ ಹಣವನ್ನ ಬಿಡುಗಡೆ ಮಾಡುವಂತದ್ದು. ಈಗ ಸ್ವಂತ ಖರ್ಚಿನಲ್ಲೇ ನಾವು ಈ ರೀತಿ ಮೊಟ್ಟೆ ಬಾಳೆಹಣ್ಣಿಗೆಲ್ಲ ದುಡ್ಡು ಕೊಡ್ತಾ ಇದೀವಿ, ಅದಕ್ಕೂ ಕೂಡ ನಮ್ಗೆ ದುಡ್ಡನ್ನ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಮಹಿಳೆಯರು ಅಂದ್ರೆ ಅಂಗನವಾಡಿ ಟೀಚರ್ಸ್ ಗಳು ದೂರನ್ನ ಕೊಡ್ತಾ ಇದ್ದಾರೆ. ದಯವಿಟ್ಟು ಸರ್ಕಾರದವರು ಏನ್ ಮಾಡ್ತೀರೋ ಗೊತ್ತಿಲ್ಲ. ಸೊ ಆದಷ್ಟು ಬೇಗ ಯಾರ್ಯಾರಿಗೆಲ್ಲ ಎಷ್ಟೆಷ್ಟು ಸ್ಯಾಲ್ರಿ ಬರ್ಬೇಕೋ ಅದನ್ನ ಕಂಪ್ಲೀಟ್ ಮಾಡಿ ಅಂತ ಹೇಳ್ಬಿಟ್ಟು ನಮ್ಮ ವಿಡಿಯೋ ಮುಖಾಂತರ ನಾವು ನಿಮ್ಗೆ ಕೇಳ್ಕೊಂತಾ ಇದೀವಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಅಂದ್ರೆ ಇನ್ನೂ ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಅಂಗನವಾಡಿ ಟೀಚರ್ಸ್ ಯಾರಾದ್ರೂ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಕೂಡ ಮರಿಬೇಡಿ. ಅಂಡ್ gruhalakshmi ಯೋಜನೆ ಬಗ್ಗೆ 12 ಮತ್ತೆ 13ನೇ ಕಂತಿನ ಹಣದ ಬಗ್ಗೆ ನಿಮ್ಗೆ ವಿಷಯ ಗೊತ್ತಾಗಬೇಕು ಅಂದ್ರೆ ಈಗಾಗಲೇ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ನಲ್ಲಿ ಆ ವಿಡಿಯೋ ಕೂಡ ಅಪ್ಲೋಡ್ ಆಗಿದೆ. ಸೊ ಯಾರಾದ್ರೂ ನೋಡಿಲ್ಲ ಅಂದ್ರೆ ಅಲ್ಲಿ ಹೋಗಿ ನೀವು ನೋಡಬಹುದು, ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಾದ್ರೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.